Hey buddy, welcome back to my YouTube channel Fitness and Fashion in Kannada. ನಾನು ನಿಮ್ಮ ಆದಿತ್ಯ. ಒಂದ್ ಮಿಡಿಲ್ ಕ್ಲಾಸ್, ಒಂದ್ ಲೋವರ್ ಮಿಡಿಲ್ ಕ್ಲಾಸ್ ಹುಡುಗ ಫಸ್ಟ್ ಟೈಮ್ ಸಿಟಿಗೆ ಬಂತ ಅಂದ್ರೆ ಬಟ್ಟೆ ತಗೋಬೇಕು ಅನ್ಸುತ್ತೆ. ಈ ಫ್ಯಾಷನ್ ವರ್ಲ್ಡ್ ಎಲ್ಲ ನೋಡಿ ನೋಡಿ ಫಸ್ಟ್ ಅವ್ನ್ಗೆ ತಲೆಗೆ ಬರೋದೇ Zudio. ಆ ತರ Zudio ಈಗ ಆಫರ್ ಬಿಟ್ಟಿದ್ದಾರೆ. ಈಗ ಆಫರ್ ಅಲ್ಲಿ ಏನೇನಿದೆ ಎಲ್ಲ four nine nine or less ಅಂತಿದೆ. ಆಕ್ಚುಲಿ ಇದು ಇಂಡಿಪೆಂಡೆನ್ಸ್ ಡೇ ಸೇಲ್ ನಡೀತಾ ಇದೆ. ಸೊ ನೋಡೋಣ ಬಾಯ್ಸ್ಗೆ ಯಾವ ತರ ಬಟ್ಟೆ ಎಲ್ಲ ಇದೆ, ಡ್ಯೂರಬಿಲಿಟಿ ಎಲ್ಲ ಚೆನ್ನಾಗಿದೆಯಾ ಇಲ್ವಾ, ಹೆಂಗ್ ಹೆಂಗಿದೆ ಬಟ್ಟೆ. ಸೊ ನಾವು ಒಂದು ರಿವ್ಯೂ ಮಾಡೋಣ, ಹೋಗ್ಬಿಟ್ಟು ಮಾಡೋಣ. So follow me guys. ಇದೆಲ್ಲ ಆಕ್ಚುಲಿ ಗರ್ಲ್ಸ್ ಸೆಕ್ಷನ್, ಇದೆಲ್ಲ ನಮ್ಗೇನು ಸಂಬಂಧ ಸಂಬಂಧ ಇರೋದಲ್ಲ. ಒಂದ್ಸತಿ ಮೇಲೆ ಹೋಗೋಣ, ನೋಡೋಣ. ಇದು ಕೂಡ ಗರ್ಲ್ಸ್ದೇ. ಆಕ್ಚುಲಿ ಮೆನ್ಸ್ ವೇರ್ ಎಲ್ಲ ಸೆಕೆಂಡ್ ಫ್ಲೋರ್ ಅಲ್ಲಿ ಇರೋದು ಆಕ್ಚುಲಿ. ಇಲ್ಲೂ ನೋಡ್ಬೋದು ಎಲ್ಲ one nine nine, two nine nine, three nine nine ಎಲ್ಲ ಇದೆ. ಎಲ್ಲ ಕಿಡ್ಸ್ ಸೆಕ್ಷನ್, ಲೇಡೀಸ್ ಸೆಕ್ಷನ್ ಇದು ಆಕ್ಚುಲಿ. ಸೊ ಇದೆಲ್ಲ ನನ್ಗೆ ಅಷ್ಟೊಂದು ಐಡಿಯಾ ನಮ್ಗೆಲ್ಲ ಅದೆಲ್ಲ ಇಲ್ಲ. ಫಸ್ಟ್ ಮೆನ್ಸ್ ವೇರ್ಗೆ ಹೋಗ್ಬಿಟ್ಟು ಎಲ್ಲ ನೋಡೋಣ ಹೆಂಗಿದೆ ಹೆಂಗದೆ. Full crowd guys men's section ಅಲ್ಲಂತೂ ಎಲ್ಲ one four nine, two nine nine, three nine nine, four nine nine. Actually ಎಲ್ಲ ಇದು ಟಿ ಶರ್ಟ್ಸ್ ಎಲ್ಲ two nine nine. Normal collar T shirts ಇದೆಲ್ಲ ಸಿಂಗಲ್ ಕಲರು, ವೈಟ್ ಇದೆ, ಬ್ಲೂ ಇದೆ, ಒಂಥರ ಪಿಂಕಿಶ್ ಕಲರ್ಸು, ಗ್ರೀನ್ ಕಲರ್ ಇದೆ. ಆ್ಯಕ್ಚುಲಿ ಪೋಲೋ ಟಿ ಶರ್ಟ್ ಇದ್ದಂಗೆ ಇರುತ್ತೆ ಇದು ಆ್ಯಕ್ಚುಲಿ. ಆ್ಯಕ್ಚುಲಿ ಆಫೀಸ್ಗೆ ಹೋಗ್ಬೇಕು ಅಂತಂದಾಗ ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಯಲ್ ಪ್ರೈಸ್ ಇದು ತ್ರೀ ನೈನ್ ನೈನ್, ಈಗ two nine nine, hundred rupees off ಇದೆ. ಒಂದು ಸ್ವಲ್ಪ ಟ್ರೆಂಡಿಯಾಗಿ ಬೇಕು ಅಂತಂದರೆ ಈ ಪ್ಯಾಟ್ರನ್ ನೋಡ್ಬೋದು, ಇದೆಲ್ಲ ತುಂಬ ಚೆನ್ನಾಗಿದೆ. ಕ್ಲಾತು ಓಕೆ, ಪರವಾಗಿಲ್ಲ. ಇದು ಅಷ್ಟೇ. ಆ್ಯಕ್ಚುಲಿ ಇದೆಲ್ಲ ಎಮ್ ಆರ್ ಪಿ ನೋಡಿ ಫೋರ್ ನೈನ್ ನೈನ್ ಇರೋದು, ಈಗ ಟೂ ನೈನ್ ನೈನ್ ಆಗಿದೆ.
ನೋಡಿ ಗೈಸ್, ಇದು ಆ್ಯಕ್ಚುಲಿ ಎಲ್ಲ ಒನ್ ಫಾರ್ಟಿ ನೈನು. ತುಂಬ ಚೆನ್ನಾಗಿದೆ. ಡೈಲಿ ಯೂಸ್ಗೆಲ್ಲ ಆ್ಯಡ್ ಮಾಡ ಹಾಕ್ಕೋಬೋದು, ಪರವಾಗಿಲ್ಲ. ಒನ್ ಫಾರ್ಟಿ ನೈನ್ ಆದರೆ ಈಸಿಯಾಗಿ ಕೊಡ್ಬೋದು ಆ್ಯಕ್ಚುಲಿ. ನೋಡಿ, ಪ್ಯಾಟ್ರನ್ಸು ಆ್ಯಡ್ ಆಗಿದೆ, ಚೆನ್ನಾಗೇ ಇದೆ ಆ್ಯಕ್ಚುಲಿ. ಇಲ್ಲಿ ಮುಂದೆ ನೋಡೋದಾದ್ರೆ ಪ್ಯಾಂಟ್ಸ್ ಎಲ್ಲ ಫೋರ್ ನೈನ್ ನೈನ್ಗೆ ಪ್ಯಾಂಟ್ಸ್ ಎಲ್ಲ ಇದೆ. ನೋಡೋಣ, ಜೀನ್ಸಸ್. ಆಲ್ರೆಡಿ ಕ್ರೌಡ್ ಎಲ್ಲ ಸ್ಟಾರ್ಟ್ ಆಗಿದೆ. ಇವತ್ತೇ ಸ್ಟಾರ್ಟ್ ಆಗಿರೋದು ಅನ್ಸುತ್ತೆ ಸೇಲ್ ಆ್ಯಕ್ಚುಲಿ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು. ಫೋರ್ ನೈನ್ಗೆ, four double nine actual price thousand ಇದೆ ಇದು. ಎಲ್ಲ ಆಫರ್ ಇದೆ ಗೈಸ್, ಬಟ್ ಸೆಲೆಕ್ಟ್ ಮಾಡ್ಕೋಬೇಕು. ಎಲ್ಲ ಪೀಸಸ್ಸು ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ, depends on size. Okay, but ಇದೇ ಇವ್ರದ್ದು ಬಿಗ್ಗೆಸ್ಟ್ ಸೇಲ್ ಅನ್ಸುತ್ತೆ Zudio ಅವ್ರದ್ದು, ನನ್ಗೆ ಗೊತ್ತಿರೋ ಪ್ರಕಾರ. ಇದಕ್ಕಿಂತ ಕಮ್ಮಿ ಯಾವಾಗೂ ಬರಲ್ಲ. ಇಂಡಿಪೆಂಡೆನ್ಸ್ ಡೇ ಸೇಲು ಮತ್ತು ರಿಪಬ್ಲಿಕ್ ಸೇ ರಿಪಬ್ಲಿಕ್ ಡೇ ಸೇಲ್ ಅಂತ ಎರಡು ಸೇಲ್ ಇರುತ್ತೆ ಇವ್ರದ್ದು. ಚೆನ್ನಾಗಿದೆ ಆ್ಯಕ್ಚುಲಿ. ಇದೆಲ್ಲ ನೋಡ್ಬೋದು, ಇವೆಲ್ಲ ಫೋರ್ ನೈನ್ ನೈನೆ. ನೋಡಿ ಇಲ್ಲಿ ಈ ಪ್ಯಾಂಟು, ಇದು ಟ್ರೈ ಮಾಡೋಣ ಅಂತಿದ್ದೀನಿ, ನೋಡೋಣ ಹೆಂಗೆ ಕಾಣುತ್ತೆ ಇದು. ಇದು thirty sizes guys. One forty ನೈನ್ಗೆ ಈ ವೆಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ವೈಟ್ ಕಲರ್ ನಂಗೆ ಇಷ್ಟ ಆಗ್ತಾದೆ ಅಷ್ಟೇ, ಬೇರೆ ಈ ಕಲರ್ ಎಲ್ಲ ಏನೋ ಅಷ್ಟೊಂದು ಜಾತ್ರೆ ಕಲರ್ ಥರ ಇದೆ ಆ್ಯಕ್ಚುಲಿ. ಇದೆಲ್ಲ ವೈಟ್ ಚೆನ್ನಾಗಿದೆ, ವೈಟ್ ತುಂಬ ಚೆನ್ನಾಗಿದೆ. ಇದು ನೋಡಿ, ಈ ಪ್ಯಾಟರ್ನ್ ಚೆನ್ನಾಗಿದೆ. ಪ್ಲೀಸ್ ಆ್ಯಕ್ಚುಲಿ ಇದೆಲ್ಲ ನೋಡ್ತಾ ಇದ್ರೆ ಗೋವಾ ಫೀಲ್ ಬರ್ತಾ ಇದೆ ಈ ಶರ್ಟ್ಸ್ ನೋಡ್ತಿದ್ರೆ. ಇದು ಇವು ತರ ಸಿಲ್ಕ್ ತರ ಮೆಟೀರಿಯಲ್, ಇದು ಚೆನ್ನಾಗಿದೆ. ಈ ಶರ್ಟ್ ಎಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ. ಟೂ ನೈನ್ ನೈನ್ಗೆ ಬರ್ತಿದೆ, ಬಟ್ ಸೈಜಸ್ ಎಲ್ಲ ಇಲ್ಲ. ಎಲ್ಲಿದೆ ಇದು ಆ್ಯಕ್ಚುಲಿ? ಇವೆಲ್ಲ ಈಗ ನಂಗೆ ದೊಡ್ಡ ಆಗುತ್ತೆ. ಟೀ ಶರ್ಟು ಚೆನ್ನಾಗಿದೆ ಗೈಸ್. ಆ್ಯಕ್ಚುಲಿ ಕಲೆಕ್ಷನ್ಸ್ ತುಂಬ ಇದೆ, ಜನನೂ ಜಾಸ್ತಿ, ಆಲ್ರೆಡಿ ಕ್ರೌಡ್ ಎಲ್ಲ ಸ್ಟಾರ್ಟ್ ಆಗಿದೆ. ಇನ್ನು ಈ ಮಂತ್ ಎಲ್ಲ ಇರುತ್ತೆ ಈ ಸೇಲ್. ಆ್ಯಕ್ಚುಲಿ ಇವ್ರದ್ದು ಬಿಗ್ಗೆಸ್ಟ್ ಸೇಲ್ ಅಂತ ಹೇಳ್ಬೋದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೋಡಿ ಇಲ್ಲಿ ಶೂಸ್ ಕಲೆಕ್ಷನ್ಸ್ ಎಲ್ಲ, ಶೂಸ್ ಎಲ್ಲ two nine nine three nine nine ಅಂತ ಇದೆ. M R P M R P ಅಂತಿದ್ದೀನಿ, ಸಾರಿ.
ಆಫರಲ್ಲಿ ಬಂದು two nine nine, three nine nine. M R P ಎಲ್ಲ ಜಾಸ್ತಿ ಇದೆ. Five nine nine, five nine nine, five nine nine. ಅದೇ ಫೈವ್ ನೈನ್ ನೈನ್ ಇರೋದು two nine nine, three hundred, four hundred, five hundred, six hundred. Almost fifty percent off ಇದೆ ಇವೆಲ್ಲ. ಇದೆಲ್ಲ ಆಫರಲ್ಲಿ ಇಲ್ಲ ಅನ್ಸುತ್ತೆ. Double pocket full sleeves shirts ಇವೆಲ್ಲ. ಇದು ನಂಗೆ ಇಷ್ಟ ಆಗ್ತಿದೆ, ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಅದಕ್ಕೆ ಆಫರಲ್ಲಿಲ್ಲ ಇದು. ಇಲ್ಲಿ ನೋಡಿದ್ರೆ ಇಲ್ಲೆಲ್ಲ ತ್ರೀ ನೈನ್ ನೈನ್ಗೆ ಸುಮಾರು ಟಿ ಶರ್ಟ್ಸ್ ಇದೆ. ಅಲ್ಲೂ ಇತ್ತಲ್ಲ, ಅಲ್ಲಿ ಟೂ ನೈನ್ ನೈನ್ಗೆ ಸೇಮ್ ನೋಡ್ದಂಗೆ ಇತ್ತು ಅಲ್ಲೂ ಕೂಡ. ಚೆನ್ನಾಗಿದೆ ಆ್ಯಕ್ಚುಲಿ, ಆಫೀಸ್ ವೇರ್ಗೆಲ್ಲ ಆ್ಯಡ್ ಮಾಡ್ಬೋದು ಇದು. ಸೊ ನಾನೊಂದೆರಡು ಔಟ್ಫಿಟ್ನ ಟ್ರೈ ಮಾಡೋಣ ಅಂತಿದ್ದೀನಿ, ನೋಡೋಣ ಹೆಂಗೆ ಕಾಣುತ್ತೆ ಏನಂತ. ಫುಲ್ ಸ್ಲೀವ್ಸ್ ಶರ್ಟ್ಸ್ ಎಲ್ಲ ಇದೆ. ಫುಲ್ ಸ್ಲೀವ್ಸ್ ಲವರ್ಸ್ಗೆಲ್ಲ ಪರವಾಗಿಲ್ಲ, ಚೆನ್ನಾಗಿದೆ. ಮೆಟೀರಿಯಲ್ಲು ಆ್ಯಕ್ಚುಲಿ ಒಂದೊಂದು ತುಂಬ ಚೆನ್ನಾಗಿದೆ. ನನಗೆ ಈ ಥರ ಅಂದರೆ ಇಷ್ಟ. ಇದೊಂದು ಸ್ವಲ್ಪ ಹೆವಿ ಥಿಕ್ನೆಸ್ ಆದಂಗೆ ನನಗೆ ಈ ಥರ ಫೀಲ್ ಬರ್ತದೆ. ಈ ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಕೊರಿಯನ್ ಫೀಲ್ ಶರ್ಟ್ಸ್ ಎಲ್ಲ ಇದೆ. ಆ್ಯಕ್ಚುಲಿ ಇವೆಲ್ಲ ಈಗ ತ್ರೀ ನೈನ್ ನೈನ್ಗೆ. ಹೇ ಬಡೀಸ್, ನೋಡ್ಬೋದು, ಒಂದು ಟ್ರೈ ಮಾಡಿದ್ದೀನಿ ಆ್ಯಕ್ಚುಲಿ. ಇದು ತುಂಬ ಚೆನ್ನಾಗಿದೆ ಫಿಟ್ಟಿಂಗು ಕೂಡ. ಗೈಸ್, ಇನ್ನೊಂದು ಶರ್ಟು. ಆ್ಯಕ್ಚುಲಿ ಪ್ಯಾಂಟ್ ಒಂದು ತಗೊಂಬಂದೆ, ಈಗ ಫೋರ್ ತಂದೆ. ಮುಂಚೆ ಎಲ್ಲ ಚೆನ್ನಾಗಿ ಆಗ್ತಿತ್ತು, ಈಗ ನೋಡಿ ಫುಲ್ ಲೂಸ್. ಈ ಪ್ಯಾಂಟ್ ಚೆನ್ನಾಗಿ ಸೂಟ್ ಆಗಿದೆ. ಎಲ್ಲಿ ನೋಡಿದ್ರೆ actually full red red guys. Sale sale sale. ಆದಷ್ಟು ಬೇಗ ಎಲ್ಲರೂ ಬನ್ನಿ, ಗ್ರ್ಯಾಬ್ ಮಾಡ್ಕೊಳ್ಳಿ. ಇದೆಲ್ಲ ಕಿಡ್ಸ್ ಸೆಕ್ಷನ್ನು. ಸುಮ್ಮನೆ ಒಂದು ರೌಂಡ್ ಬಂದೆ. ಇಲ್ಲೆಲ್ಲ ನೈಂಟಿ ನೈನು, ಒನ್ ನೈನ್ ನೈನಿಂದ ಸುಮಾರಿದೆ.
ಹೇ ಬಡೀಸ್, ನೋಡಿದ್ವಲ್ಲ, ಸುಮಾರು ಅಂದ್ರೆ ಸುಮಾರು ಆಫರ್ಸ್ ಇದೆ. ಎಲ್ಲ ಆಲ್ಮೋಸ್ಟ್ ಫೋರ್ ನೈನ್ ನೈನ್ ಒಳಗಡೆ ಇದೆ. ಪ್ರಾಡಕ್ಟ್ಸ್ ತುಂಬಾ ಚೆನ್ನಾಗಿದೆ. ನೀವೆಲ್ಲರೂ ಆದಷ್ಟು ಬೇಗ ನಿಮ್ಮ ನಿಯರೆಸ್ಟ್ ಜುಡಿಯೋಗೆ ಹೋಗ್ಬಿಟ್ಟು ಎಲ್ಲ ಆಫರ್ಸ್ನು ಗ್ರ್ಯಾಬ್ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ ತುಂಬಾ ಇದೆ. ಪ್ಯಾಂಟ್ಸ್ ಆಗಿರ್ಲಿ, ಶರ್ಟ್ಸ್ ಆಗಿರ್ಲಿ, ತುಂಬಾ ಅಂದ್ರೆ ತುಂಬಾ ಇದೆ. ಟಿ ಶರ್ಟ್ಸು ಆದಷ್ಟು ನಿಮ್ ನಿಯರೆಸ್ಟ್ ಜುಡಿಯೋಗೆ ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ. ಬೇಗ ಹೋದ್ರೆ ಸೈಜಸ್ ಸಿಗತ್ತೆ. ಇದೇ ಇವ್ರದ್ದು ಬಿಗ್ಗೆಸ್ಟ್ ಸೇಲು. ಇದು ಬಂದ್ಬಿಟ್ಟು ಇಂಡಿಪೆಂಡೆನ್ಸ್ ಡೇ ಸೇಲು, ಇನ್ನೊಂದು ರಿಪಬ್ಲಿಕ್ ಡೇ ಸೇಲ್ ಅಂತ ಬರುತ್ತೆ. ಇವೇ ಮೈನ್ ಇವ್ರದ್ದು. ಆದಷ್ಟು ಬೇಗ ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ. That's all for today, guys. So please subscribe Fitness and Fashion in Kannada YouTube channel. Bye bye.